ವೀಕ್ಷಕರ, ಇವತ್ತಿನ ವಿಡಿಯೋದಲ್ಲಿ ಇಪ್ಪತ್ತೇಳು ಬೆಲ್ಟ್ ಇರ್ತಕ್ಕಂಥ ಪ್ಯಾಂಟ್ ಕಟ್ಟಿಂಗನ್ನು ಮಾಡೋಣ. ಓಕೆನಾ? ಇದು ಕೂಡ ಅಷ್ಟೇ ಫಿಟ್ಟಿಂಗ್ ಪ್ಯಾಂಟ್ ಆಗಿರುತ್ತೆ. ಬನ್ನಿ ಯಾವ ರೀತಿ ಅಂತ ನೋಡೋಣ. ಮೊದಲಿಗೆ ನಾವು ಈ ಥರ ಎಲ್ ಸ್ಕೇಲ್ ಇದ್ದರೆ ಒಳ್ಳೆಯದು, ಬಟ್ಟೆ ಸ್ಟ್ರೇಟ್ ಮಾಡಲಿಕ್ಕೆ ಲೈನ್ ಸೀದಾ ಹಾಕ್ಕೊಳ್ಳಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಓಕೆನಾ? ಫಸ್ಟ್ ಮೇಲ್ಗಡೆ ಟಾಪಲ್ಲಿ ನಾವೇನು ಮಾಡಬೇಕು, ಬಟ್ಟೆ ಸೀದಾ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಎಲ್ ಶೇಪ್ನ ಈ ರೀತಿ ಇಟ್ಕೊಂಡು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಇದು ಬಂದು ಬಟ್ಟೆ ಸೀದೆ ಮಾಡಲಿಕ್ಕೆ ಆಯಿತು. ಸೊ ಈ ಲೈನ್ ಬೇಸ್ನ ಇಟ್ಕೊಂಡ್ಬಿಟ್ಟು ನಾವು ಲೆಂತು ಮೆಜರ್ಮೆಂಟ್ ಹಾಕ್ಕೊಳ್ತಾ ಹೋಗಬೇಕು. ಲೆಂತ್ ಇವ್ರದ್ದಿದೆ ಮೂವತ್ತೈದೂವರೆ ಲೆಂತ್ ಇದೆ ಸ್ನೇಹಿತರೆ. ಸೊ ಮೂವತ್ತೈದುವರೆ ಅಂದರೆ ಮೇಲ್ಗಡೆ ಹಾಫ್ ಇಂಚ್ ಬಿಡ್ತಾ ಇದ್ದೀನಿ. ಬಿಟ್ಬಿಟ್ಟು ಮೂವತ್ತೈದುವರೆಗೆ ಒಂದು ಮಾರ್ಕ್ ಹಾಕ್ಕೊಳ್ತೀನಿ. ಕೆಳಗಡೆ ಫೋಲ್ಡಿಂಗ್ ಅಂತ ಹೇಳಿಬಿಟ್ಟು ನಾವೆಷ್ಟು ಬಿಡ್ತಾ ಇದ್ದೀನಿ ಅಂತಂದರೆ ಎರಡೂವರೆ ಇಂಚು, ಮೂವತ್ತೈದುವರೆ, ಮೂವತ್ತಾರೂವರೆ, ಮೂವತ್ತೇಳುವರೆ, ಮೂವತ್ತೆಂಟು, ಎರಡೂವರೆ ಇಂಚು ಫೋಲ್ಡಿಂಗ್ ಬಿಡ್ತಾ ಇದ್ದೀನಿ. ಸೊ ಅದೇ ಮೆಜರ್ಮೆಂಟ್ನ ಕಂಟಿನ್ಯೂ ಮಾಡಿ. ಸೊ ಅದು ಇನ್ನೊಂದು ಮೆಜರ್ಮೆಂಟ್ ಇಲ್ಲಿದೆ, ನೀ ಮೆಜರ್ಮೆಂಟ್ ಒಂದು ತೊಗೊಂಬಿಡಿ. ನೀ ಮೆಜರ್ಮೆಂಟು ಹದಿನೇಳಕ್ಕೆ ಬರುತ್ತೆ ಇವ್ರದ್ದು. ಸೊ ಹದಿನೇಳು ಇಂಚಿಗೆ ಕರೆಕ್ಟಾಗಿ ಹಾಕಿ. ಅದಾದ ನಂತರ ಸೇಮ್ ಮೆಜರ್ಮೆಂಟ್ನ ಇನ್ನೊಂದು ಹಾಕ್ಕೊಳ್ಳಿ ಲೈನ್ ಸ್ಟ್ರೇಟ್ ಮಾಡಲಿಕ್ಕೆ. ಹದಿನೇಳು, ಮೂವತ್ತೈದುವರೆ, ಹದಿನೇಳು, ಮೂವತ್ತೈದುವರೆ ಮತ್ತು ಮೂವತ್ತೆಂಟು. ಓಕೆನಾ? ಇದಿಷ್ಟ ಆಯಿತು. ಇದಾದ ನಂತರ ಲೈನ್ನ ಸೀದಾ ಮಾಡ್ಕೊಳ್ಳಿ. ಓಕೆನಾ? ನಾವೇನು ಮಾರ್ಕ್ ಹಾಕಿರ್ತೀವಿ ಆ ಮಾರ್ಕ್ಗೆ ಸೀದಾ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಅದಾದ ನಂತರ ಇದು ಸೆಂಟರ್ ಲೈನು. ಈಗ ನಮಗೆ ಬೇಕಾಗತ್ತೆ ನಾವು ಎಷ್ಟು ಕಳಿಸ್ತಾ ಇದ್ದೀವಿ. ಇದು ಬೆಲ್ಟ್ ಎಷ್ಟಿದೆ, ಮೂವತ್ತೈದೂವರೆ ಇಂಚಿದೆ, ಅಂದರೆ ಮೂವತ್ತಾರು, ಅಂದರೆ ಒಂಬತ್ತು ನಾಲ್ಕಲೆ ಮೂವತ್ತಾರು. ಸೊ ಒಂಬತ್ತು ಇಂಚು ಡೌನನ್ನು ಮಾಡಬೇಕಾಗತ್ತೆ ನಾವು ಜಿಪ್ ಫ್ಲೈಗೋಸ್ಕರ. ನಾನು ಕಮರಿಂದ ತೆಗೆದುಕೊಳ್ತಾ ಇದ್ದೀನಿ. ಓಕೆನಾ? ಒಂಬತ್ತು ಇಂಚು ಡೌನ್ ಮಾಡಬೇಕಾಗತ್ತೆ ಜಿಪ್ ಫ್ಲೈಗೋಸ್ಕರ. ಸಾರಿ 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 ಇದು ಲೆಂತ್ ಆಯಿತು. ಬೆಲ್ಟ್ ಬಂದು ಇಪ್ಪತ್ತೇಳು ಇಂಚಿದೆ. ಸೊ ಅದ್ರ ಪ್ರಕಾರ ಡೌನ್ ತೊಗೊಳ್ಬೇಕಾಗತ್ತೆ. ಇದ್ರ ಪ್ರಕಾರ ಡೌನ್ ಎಷ್ಟಕ್ಕೆ ತೆಗೆದುಕೊಳ್ಬೇಕು ಅಂತಂದರೆ ಏಳು ನಾಲ್ಕಲೆ ಇಪ್ಪತ್ತೆಂಟು, ಸೆವೆನ್ ಇಂಚಸ್ ಬೇಕಾಗತ್ತೆ. ಓಕೆನಾ? ಸೆವೆನ್ ಇಂಚಸ್ ತೊಗೊಂಡ್ರೆ ಇದು ಕರೆಕ್ಟಾಗಿ ಬರುತ್ತೆ. ಆದರೆ ನಾನು ಇವರಿಗೆ ಸ್ವಲ್ಪ ಲೂಸ್ ಬೇಕು, ಇವರು ತುಂಬ ತೆಳ್ಳಗಿರೋದ್ರಿಂದ ಲೂಸ್ ಇರಲಿ ಅಂಥೇಳಿ ನಾನು ಸೀಟಲ್ಲಿ ಏನು ಮಾಡ್ತಾಯಿದ್ದೀನಿ, ಎಂಟು ಇಂಚಿಗೆ ಕೊಡ್ತಾಯಿದ್ದೀನಿ. ಓಕೆನಾ? ಒಂದು ಇಂಚು ಲೂಸಿಂಗ್ ಕೊಡ್ತಾಯಿದ್ದೀನಿ. ಸೊ ಅದೇ ಮೆಜರ್ಮೆಂಟ್ನ ನಾನಿಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಓಕೆನಾ? ಏಳು ಇಂಚು ಕೊಟ್ಟರೆ ತುಂಬಾ ಟೈಟ್ ಆಗುತ್ತೆ, ಇವರಿಗೆ ತುಂಬ ತೆಳ್ಳಗಿರೋದ್ರಿಂದ ಸರಿಯಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದು ಇಂಚು ಲೂಸಿಂಗನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ಸೊ ಇದನ್ನು ಕೂಡ ಅಷ್ಟೇ ಸೀದಾ ಮಾಡ್ಕೋಬೇಕು.
ಓಕೆನಾ? ಇದಾದ ನಂತರ ನಮಗೆ ಬೇಕಾಗತ್ತೆ ತಾಯಿ ಮೆಜರ್ಮೆಂಟು. ತಾಯಿ ಇಪ್ಪತ್ತೆರಡಿದೆ. ಸೊ ಇಪ್ಪತ್ತೆರಡು ಅಂತಂದರೆ ಹನ್ನೊಂದು ಇಂಚ್ ಬೇಕಾಗತ್ತೆ. ಇಲ್ಲೊಂದು ಜಸ್ಟ್ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಸೊ ಹನ್ನೊಂದು ಇಂಚು, ಈ ಹನ್ನೊಂದು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ, ಒಂದೂವರೆ ಇಂಚು ಜಿಪ್ ಫ್ಲೈಗೋಸ್ಕರ. ಅದಾದ ನಂತರ ಈ ಹನ್ನೊಂದು ಇಂಚಲ್ಲಿ ಅರ್ಧ ಎಷ್ಟಕ್ಕೆ ಬರುತ್ತೆ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಇದು ಸೆಂಟರ್ ಪಾಯಿಂಟು. ಸೆಂಟರ್ ಪಾಯಿಂಟ್ ಯಾವ ರೀತಿ ತೆಗೆದುಕೊಳ್ಬೇಕು ಅಂದರೆ ಈ ಪಾಯಿಂಟಿಂದ ಫುಲ್ ಆಫ್ ಮೆಜರ್ಮೆಂಟ್ ಇಲ್ಲಿಗೆ ಎಷ್ಟಕ್ಕೆ ಬರುತ್ತೆ, ಆರೂವರೆ ಮೇಲೆ ಆರು ಕಾಲ್ ಮೇಲೆ ಒಂದು ಗೆರೆ ಇದೆ, ಅದನ್ನು ಫಾಲೋ ಅಪ್ ಮಾಡಿ. ಆರು ಕಾಲ್ ಮೇಲೆ ಒಂದು ಗೆರೆ. ಸೊ ಕಂಟಿನ್ಯೂ ಬಾಟಮ್ವರೆಗೂ ಇದೇ ಲೈನ್ನೇ ಮೇಂಟೈನ್ ಮಾಡಿ. ಆರು ಕಾಲು ಪ್ಲಸ್ ಒಂದು ಗೆರೆ. ಓಕೆನಾ? ಇದಾದ ನಂತರ ನಮಗೆ ಬಾಟಮ್ ಎಷ್ಟಿದೆ, ಬಾಟಮ್ ಬಂದು ನಮಗೆ ಹನ್ನೊಂದು ಇಂಚಿದೆ, ಅಂದರೆ ಐದೂವರೆ ಇಂಚ್ ಬೇಕು. ಐದೂವರೆ ಅಂದರೆ ಎರಡೂವರೆ ಪ್ಲಸ್ ಒಂದು ಕಾಲು ಇಂಚು. ಈ ಕಡೆ ಎರಡು ಮುಕ್ಕಾಲು, ಈ ಕಡೆ ಎರಡು ಮುಕ್ಕಾಲು. ಇಲ್ಲಿ ಎರಡು ಮುಕ್ಕಾಲು ಮಾರ್ಕ್ ಮಾಡಿ, ಇಲ್ಲಿ ಐದೂವರೆ ಮಾಡಿ. ಸೇಮ್ ಮೆಜರ್ಮೆಂಟ್ ಇಲ್ಲಿ ಬಂದಿರತ್ತೆ. ಓಕೆನಾ? ಇದಾದ ನಂತರ ನಮಗೆ ನೀ ರೌಂಡ್ ಎಷ್ಟಿದೆ, ನೀ ರೌಂಡ್ ಎಂಟು ಇಂಚಿದೆ. ಸೊ ನಾಲ್ಕು ಇಂಚು ಸೆಂಟರ್ ಪಾಯಿಂಟಿಂಗ್ ಮಾಡಿಕೊಂಡು ಇಲ್ಲಿ ಎಂಟಕ್ಕೆ ಇಲ್ಲಿ ನಾಲ್ಕಕ್ಕೆ ಮೆನ್ಷನ್ ಮಾಡಿದ್ರೆ ಆ ಕಡೆ ಈ ಕಡೆ ಕರೆಕ್ಟಾಗಿ ಬಂದಿರತ್ತೆ. ಅದಾದ ನಂತರ ನಾವೇನು ಮಾಡಬೇಕು ಅಂದರೆ ಇಲ್ಲಿ ಒಂದು ಶೇಪ್ ಪಟ್ಟಿ ಸ್ಕೇಲಿಂದ ಲೈಟಾಗಿ ಶೇಪನ್ನು ಕೊಡಬೇಕು. ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಇದು ಲೈಟಾಗಿ ಶೇಪ್ ಎದಕ್ಕೆ ಕೊಡಬೇಕು ಅಂತಂದರೆ ಇಲ್ಲಿ ನಮಗೆ ಪಾಕೆಟ್ ಕೂದಿರೋದ್ರಿಂದ ನಮಗೆ ಪಾಕೆಟಲ್ಲಿ ರಿಂಕಲ್ಸ್ ಅನ್ನೋದು ಟೋಟಲಿ ಅವಾಯ್ಡ್ ಮಾಡ್ದಂಗೆ ಆಗುತ್ತೆ ಲೈಟಾಗಿ ಕೊಡೋದ್ರಿಂದ. ಓಕೆನಾ? ಇದಾದ ನಂತರ ನಮಗೆ ಬೇಕಾಗತ್ತೆ ಬೆಲ್ಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿಂದ ನಾವು ಬೆಲ್ಟ್ನ ಕೌಂಟ್ ಮಾಡಬೇಕಾಗತ್ತೆ. ಇವ್ರ ಬೆಲ್ಟ್ ಒಂದು ಇಪ್ಪತ್ತೇಳು ಇಂಚಿದೆ. ಸೊ ಇಪ್ಪತ್ತೇಳು ಅಂತಂದರೆ ಏಳು ನಾಲ್ಕಲ್ಲಿ ಇಪ್ಪತ್ತೆಂಟು, ಒಂದು ಇಂಚ್ ಕಡಿಮೆ ಆಗುತ್ತೆ. ಸೊ ಆರು ಮುಕ್ಕಾಲು ಇಂಚು ಬರುತ್ತೆ. ಸೊ ಆರು ಮುಕ್ಕಾಲು ಅಂತಂದರೆ ನಾವೇನು ಮಾಡಬೇಕು ಅಂತಂದರೆ ಏಳು ಮುಕ್ಕಾಲು ಇಂಚ್ ಮಾಡ್ಕೋಬೇಕಾಗತ್ತೆ. Because ಅವ್ರಿಗೆ ಒಂದು ಇಂಚು ಹಾಫ್ ಇಂಚಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಬೇಕಾಗತ್ತೆ, ಹಾಫ್ ಇಂಚಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಬೇಕಾಗತ್ತೆ. ಎರಡು ಕೌಂಟ್ ಮಾಡಿದಾಗ ನಮಗೆ ಉಳಿತಕ್ಕಂಥದ್ದು ಆರು ಮುಕ್ಕಾಲು. ಆರು ಮುಕ್ಕಾಲು ಅಂತಂದರೆ ಆರಳ್ಳೆ ಹನ್ನೆರಡು ಪ್ಲಸ್ ಒಂದೂವರೆ ಇಂಚು, ಹದಿಮೂರುವರೆ ಇಂಚು, ಹದಿಮೂರುವರೆ ಹದಿಮೂರುವರೆ ಇಪ್ಪತ್ತೇಳು ಇಂಚು ಕರೆಕ್ಟಾಗಿ ಬರುತ್ತೆ. ನಿಮಗೆ ಡೌಟ್ ಇತ್ತು ಅಂತಂದರೆ ನೋಡಿ, ಆರು ಮುಕ್ಕಾಲು ಇಂಚು ಇಟ್ಕೊಂಡಿದ್ದೀನಿ, ಆರು ಮುಕ್ಕಾಲಿಗೆ ಬೆಂಡ್ ಮಾಡಿದ್ದೀನಿ. ಸೊ ಇದಾದ ನಂತರ ನಮಗೆ ಹದಿಮೂರುವರೆ ಇಂಚು ಬರುತ್ತೆ. ಇದನ್ನು ಫೋಲ್ಡ್ ಮಾಡಿ, ಇದು ನಮಗೆ ಎಷ್ಟು ಇಂಚಿಗೆ ಬರುತ್ತೆ? ಎಕ್ಸಾಕ್ಟ್ಲಿ ಅಕ್ಯುರೇಟಾಗಿ ಇಪ್ಪತ್ತೇಳು ಇಂಚಿಗೆ ಬರುತ್ತೆ. ಸೊ ನಾವು ಮಾರ್ಕ್ ಮಾಡಿರ್ತಕ್ಕಂಥದ್ದು ಕರೆಕ್ಟಾಗಿದೆ ಅಂತ ಅರ್ಥ. ಇದಾದ ನಂತರ ನಾವೇನು ಮಾಡಬೇಕು ಅಂತಂದರೆ ಶೇಪ್ನ ಕೊಡಬೇಕಾಗತ್ತೆ. ಇಲ್ಲಿ ಶೇಪ್ ಪಟ್ಟಿ ಸ್ಕೇಲಿಂದ ಕರೆಕ್ಟಾಗಿ ನೋಡ್ಕೊಳ್ಳಿ, ಶೇಪ್ ನಮಗೆ ಎಷ್ಟಕ್ಕೆ ಇದು ಆಗುತ್ತೋ ಅಷ್ಟಕ್ಕೆ ನಾವು ಶೇಪನ್ನು ಕೊಡಬೇಕಾಗತ್ತೆ.
ಇಲ್ಲಿ ಏನು ಶೇಪ್ ಬರುತ್ತೆ, ಈ ಶೇಪ್ ಬಂದಮೇಲೆ ನಾವು ಕಂಪಲ್ಸರಿ ಈ ಥರ ಕರ್ವ್ ಸ್ಕೇಲಿಂದ ಇಲ್ಲಿಗೆ ಎಷ್ಟಕ್ಕೆ ಹೋಗುತ್ತೋ ಅಷ್ಟಕ್ಕೆ ಇದನ್ನು ಶೇಪನ್ನು ಕೊಡಬೇಕಾಗತ್ತೆ. ಓಕೆನಾ? ಇಲ್ಲಿ ನಮಗೆ ಶೇಪ್ ಅನ್ನೋದು ಈ ರೀತಿ ಬರಬೇಕಾಗತ್ತೆ. ಈ ರೀತಿ ಬಂತು ಅಂತಂದರೆ ನಮಗೆ ಕರೆಕ್ಟಾಗಿ ಕೂಡೋದಿಲ್ಲ. ಸೊ ಹಾಗಾಗಿ ಅಲ್ಲಿ ಆ ರೀತಿ ಮಾಡಿ. ಅದಾದ ನಂತರ ಈ ಕಡೆ ಕೂಡ ಅಷ್ಟೇ ಸೇಮ್ ಪ್ರೊಸೀಜರ್ ಫಾಲೋ ಮಾಡಿ. ಓಕೆನಾ? ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಇಟ್ಕೊಳ್ಳಿ, ನಿಮಗೆ ನೋಟಿಫಿಕೇಷನ್ ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಸೊ ಇಲ್ಲಿ ಫ್ಲೈಗೋಸ್ಕರ ಈ ರೀತಿ ಮಾಡಿ ಮತ್ತು ಹಾಫ್ ಇಂಚಲ್ಲಿ ಡೌನನ್ನು ಕೊಡಬೇಕಾಗತ್ತೆ. ನಾವು ಡೌನ್ ಕೊಡಬೇಕು ಅಂತಂದ್ರೆ ಎದಕ್ಕೆ ಕೊಡಬೇಕು ಅಂತಂದರೆ ನಮಗೆ ಫ್ರಂಟಲ್ಲಿ ಸ್ವಲ್ಪ ಡೌನೇ ಇರುತ್ತೆ. ಸೊ ಹಾಗಾಗಿ ನಾವು ಡೌನ್ ಮಾಡ್ತೀವಿ. ಇದನ್ನು ಈ ಹಾಫ್ ಇಂಚಿನ ಬ್ಯಾಕಲ್ಲಿ ಒಂದು ಇಂಚಿಗೆ ಕನ್ವರ್ಟ್ ಮಾಡಿಕೊಂಡು ಲಿಫ್ಟ್ ಮಾಡ್ಕೊಳ್ತೀವಿ. ಸೊ ಆಗ ನಮಗೆ ಏನಾಗುತ್ತೆ ಅಂತಂದರೆ ಬ್ಯಾಕಲ್ಲಿ ಪ್ಯಾಂಟ್ ಜಾರುವಂಥ ಸಮಸ್ಯೆ ಏನಿದೆ ಅದು ಸಂಪೂರ್ಣ ಕ್ಲಿಯರ್ ಆಗುತ್ತೆ ಸ್ನೇಹಿತರೆ. ಓಕೆನಾ? ಅದು ಸಂಪೂರ್ಣ ಕ್ಲಿಯರ್ ಆಗುತ್ತೆ. ಇದಾಯಿತು ಫ್ರಂಟ್ ಮಾರ್ಕಿಂಗ್ ಸ್ನೇಹಿತರೆ. ಈಗ ಇದನ್ನು ಕಟಿಂಗ್ ಮಾಡ್ಕೊಂಬಿಡೋಣ ಸ್ನೇಹಿತರೆ. ಬನ್ನಿ ಈಗ ಬ್ಯಾಕ್ ಯಾವ ರೀತಿ ಅಂತ ಕಟ್ ಮಾಡೋದು ಅಂತ ನೋಡೋಣ. ನಿಮ್ಗೆ ಆಲ್ರೆಡಿ ಬ್ಯಾಕ್ನ ಲೇಔಟ್ ಹಾಕಿ ಇಟ್ಕೊಂಡಿದ್ದೀನಿ. ಇದಾದ ನಂತರ ಕೆಲವೊಂದು ಸಿಂಪಲ್ ಆಗಿದೆ, ಅದನ್ನು ಫಾಲೋ ಮಾಡಬೇಕು. ಫಸ್ಟಿಗೆ ಇಲ್ಲಿ ಹಾಫ್ ಇಂಚ್ಗೆ ನಾವು ಮಾರ್ಜಿನನ್ನು ಹಾಕೋಬೇಕಾಗತ್ತೆ. ಸೊ ಈ ಮಾರ್ಜಿನ್ಗೋಸ್ಕರ ಇಲ್ಲಿ ಶೇಪ್ ಪಟ್ಟಿ ಸ್ಕೇಲಿಂದ ಈ ಕಾರ್ನರಿಂದ ನಮಗೆ ಶೇಪ್ ಪಟ್ಟಿ ಈ ರೀತಿ ತೊಗೋಬೇಕಾಗತ್ತೆ. ಕರೆಕ್ಟ್ ಅಕ್ಯುರೇಟಾಗಿ ಇಷ್ಟು ಇಷ್ಟು ತೊಗೊಂಡ್ರೆ ನಮಗೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ನಮಗೆ ಇಲ್ಲಿ ಸಿಕ್ಬಿಡ್ತು. ಸೊ ಇದು ಎದಕ್ಕೆ ಮಾಡಬೇಕು ಅಂತ ಇಲ್ಲಿ ಟಕ್ಸ್ ಹಿಡಿತೀವಲ್ಲ, ಇದು ಒಳಗಡೆ ಹೋಗುತ್ತೆ, ಆಗ ನಿಮಗೆ ಪಾಕೆಟ್ ಹತ್ರ ರಿಂಕಲ್ಸ್ ಬರಲ್ಲ. ಆ ರೀಸನ್ಗೋಸ್ಕರ ಬ್ಯಾಕ್ ಇಂಚ್ ಹೊರಗಡೆನೇ ತೆಗೆದುಕೊಳ್ಬೇಕು. ಮತ್ತು ಇಲ್ಲಿ ತೆಗೆದುಕೊಂಡ್ರೆ ಬರಲ್ಲ, ಶೇಪ್ ಕಟ್ ಮಾಡಿರ್ತೀವಿ, ಇನ್ನೂ ಒಳಗಡೆ ಹೋಗುತ್ತೆ, ಪಾಕೆಟ್ ಅಸಮಯ ಕಾಣುತ್ತೆ. ಓಕೆನಾ? ಇದಾದ ನಂತರ ನಮಗೆ ಬೇಕಾಗತ್ತೆ ಲಿಫ್ಟ್ ಮಾಡಬೇಕು. ಬ್ಯಾಕಲ್ಲಿ ಎಷ್ಟು ಇಂಚ್ ಲಿಫ್ಟ್ ಮಾಡಬೇಕು ಅಂತಂದರೆ ಒಂದೂವರೆ ಇಂಚ್ ಲಿಫ್ಟ್ ಮಾಡಬೇಕಾಗತ್ತೆ. ಅಲ್ಲಿ ಅರ್ಧ ಇಂಚ್ ಲಿಫ್ಟ್ ಮಾಡಿದ್ದೀವಿ, ಒಂದೂವರೆ ಇಂಚ್ ಲಿಫ್ಟ್ ಮಾಡಿದ್ರೆ ನಿಮಗೆ ಫಿನಿಶಿಂಗ್ ಬ್ಯಾಕಲ್ಲಿ ಪ್ಯಾಂಟ್ ಹಾಕೊಂಡಾಗ ಪರ್ಫೆಕ್ಟಾಗಿ ಕಾಣುತ್ತೆ, ಎಲ್ಲಿ ಫೇಲ್ ಆಗಲ್ಲ. ಓಕೆನಾ? ಇದಾದ ನಂತರ ನಮಗೆ ಬೆಲ್ಟ್ನ ಮಾರ್ಕ್ ಮಾಡ್ಕೊಂಬಿಡೋಣ. ಬೆಲ್ಟ್ ಮಾರ್ಕಿಂಗ್ ನಮಗೆ ಎಷ್ಟಕ್ಕೆ ಬೇಕಾಗುತ್ತೆ ಅಂತಂದ್ರೆ ಇಪ್ಪತ್ತೇಳು ಇಂಚ್ ಹೇಳಿದೆ ನಾನು, ಆರು ಮುಕ್ಕಾಲು ಹೇಳಿದ್ದೆ. ಆರು ಮುಕ್ಕಾಲನ್ನ ಎಕ್ಯುರೇಟಾಗಿ ಇಟ್ಕೊಳ್ಳಿ. ಆಲ್ರೆಡಿ ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿ ಇಟ್ಟಿದ್ದೀನಿ. ಆರು ಮುಕ್ಕಾಲು ಇಲ್ಲಿ ಇಟ್ಕೋಬೇಕು. ಆರು ಮುಕ್ಕಾಲು ಇಟ್ಕೊಂಡ ತಕ್ಷಣ ಒಂದು ಮಾರ್ಕ್ ಹಾಕೊಳ್ಳಿ. ಒಂದು ಇಂಚು ಬ್ಯಾಕ್ ಟಕ್ಸ್ ಹಿಡಿತೀವಿ, ಅದಕ್ಕೊಂದು ಮಾರ್ಕ್ ಹಾಕೊಳ್ಳಿ. ಒಂದೂವರೆ ಇಂಚು ಲೂಸಿಂಗ್ ಅಂತ ಕೊಡಿ, ಅಥವಾ ಎರಡು ಇಂಚ್ ಆದರೂ ಲೂಸಿಂಗ್ ಕೊಡಿ. ಸೊ ನಾನು ಒಂದೂವರೆ ಇಂಚು ಕೊಡ್ತಾ ಇದ್ದೀನಿ.
ಓಕೆನಾ? ಇದಿಷ್ಟು ಬ್ಯಾಕ್ ಮಾರ್ಕಿಂಗ್ ಆಯಿತು. ಇಲ್ಲಿ ನಮಗೆ ನಾಲ್ಕು ಇಂಚಿಗೆ ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನ್ ಸೇರಿಕೊಂಡು ಟಕ್ಸ್ ಇಟ್ಕೊಳ್ಳಿ, ಬ್ಯಾಕಲ್ಲಿ ಟಕ್ಸ್ ಇಡಲಿಕ್ಕೆ ಅನುಕೂಲ ಆಗುತ್ತೆ. ಇದಾದ ನಂತರ ಈ ಸ್ಟ್ರೇಟ್ ಲೈನ್ಗೆ ಒಂದು ಸ್ವಲ್ಪ ಲೈನ್ ಡ್ರಾ ಮಾಡ್ಕೊಳ್ಳಿ. ಈ ಪಾಯಿಂಟ್ ಸೆಂಟರ್ ಮಾಡಿಕೊಂಡು ಟರ್ನ್ ಮಾಡಿಕೊಂಡು ಇನ್ನೊಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ಇದಾದ ನಂತರ ಸೆಂಟರ್ ಪಾಯಿಂಟ್ಗೆ ನೀ ಪಾಯಿಂಟ್ಗೆ ಒಂದು ಲೈನ್ ಇಷ್ಟು ಹಾಕ್ಕೊಳ್ಳಿ. ಓಕೆನಾ? ಇದಾದ ನಂತರ ನಮಗೆ ಬಾಟಮಲ್ಲಿ ಇದೊಂದು ಲೈನ್ ಹಾಕ್ಕೊಳ್ಳಿ. ಓಕೆನಾ? ಅದಾದ ನಂತರ ಇನ್ನೊಂದು ಕೆಳಗಡೆ ಲೈನ್ ಬರುತ್ತೆ. ಓಕೆನಾ? ಐರನ್ ಮಾಡಿಕೊಂಡ್ರೆ ಈ ರೀತಿ ಬಟ್ಟೆ ಎದ್ದೇಳೋದು ಆಗಲ್ಲ, ಅದಕ್ಕೆ ಐರನ್ ಮಾಡಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಓಕೆನಾ? ಇದಾದ ನಂತರ ನಮಗೆ ಈ ಪಾಯಿಂಟ್ನ ಫಸ್ಟು ಪಾಯಿಂಟ್ ಔಟ್ ಮಾಡಿಬಿಡ್ತೀನಿ ನಿಮಗೆ. ಇಲ್ಲಿ ಎಷ್ಟಿದೆ, ಹನ್ನೊಂದು ಇಂಚಿನ ನಮಗೆ ಥಾಯ್ ಮೆಜರ್ಮೆಂಟ್ನ ತೆಗೆದುಕೊಂಡಿದ್ವಿ ನೋಡಿ, ಚೆಕ್ ಮಾಡ್ಕೊಳ್ಳಿ. ಹನ್ನೊಂದು ಇಂಚಿಗೆ ಹಾಕಿದ್ದೆ. ಇದರಲ್ಲಿ ಒಂದು ಇಂಚ್ ತೆಗೆದು ಹತ್ತು ಇಂಚ್ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಅಂತ ಕೊಟ್ಕೊಳ್ತಾ ಇದ್ದೀವಿ. ಹಾಫ್ ಇಂಚ್ ಇಟ್ಕೊಂಡ್ಬಿಟ್ಟು ಎಲ್ಲಿಗೆ ಬರುತ್ತೆ ನಮಗೆ ಎಷ್ಟು ಬೇಕು, ಟ್ವೆಂಟಿ ಟೂ ಬೇಕು. ಟ್ವೆಂಟಿ ಟೂ ಪ್ಲಸ್ ಈ ಕಡೆ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಅಂದರೆ ಇಪ್ಪತ್ತೆರಡೂವರೆ. ಇದು ಅಕ್ಯುರೇಟ್ ಫಿಟ್ಟಿಂಗ್ ಪರ್ಫೆಕ್ಟ್. ಓಕೆನಾ?
Wow.
ಇಲ್ಲಿ ನಮಗೆ ಎರಡು ಇಂಚು ಸಿಕ್ಕೇ ಸಿಗುತ್ತೆ. ಆಲ್ಮೋಸ್ಟ್ ಎಲ್ಲ ಪ್ಯಾಂಟಿಗೆ ಕೂಡ ಇಷ್ಟು ಇಂಚು ಬಿಟ್ಟರೆ ಪರ್ಫೆಕ್ಟಾಗಿ ಸಿಗುತ್ತೆ. ಎಕ್ಸ್ಟರ್ನಲ್ ನೀವು ಎಷ್ಟು ಬಿಟ್ಕೊಳ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಓಕೆನಾ? ಇದಾದ ನಂತರ ನಮಗೆ ಇಲ್ಲಿ ಒಂದೂವರೆ ಇಂಚು ಬೇಕು, ಅಥವಾ ಒಂದು ಗೆರೆ ಒಂದು ಗೆರೆ ಜಾಸ್ತಿ ಇಟ್ಕೊಳ್ಳಿ ಒಂದೂವರೆ ಮೇಲೆ, ಯಾಕಂದರೆ ಸ್ಟಿಚಿಂಗಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಸೊ ಅದು ಮ್ಯಾನೇಜ್ ಮಾಡಲಿಕ್ಕಾಗತ್ತೆ. ಇಲ್ಲಿ ಕೂಡ ಅಷ್ಟೇ ಒಂದೂವರೆ ಅಥವಾ ಒಂದೂವರೆ ಮೇಲೆ ಒಂದು ಗೆರೆ ಜಾಸ್ತಿ ಇಟ್ಕೊಳ್ಳಿ, ಪರ್ಫೆಕ್ಟಾಗಿ ನಿಮಗೆ ಫಿನಿಶಿಂಗ್ ಅನ್ನೋದು ಸಿಗುತ್ತೆ. ಇದಾದಮೇಲೆ ನಾವು ಜಸ್ಟ್ ಶೇಪ್ ಯಾವ ರೀತಿ ಹಾಕಿದ್ವಿ ಅದೇ ರೀತಿ ಒಂದು ಶೇಪನ್ನು ಇಲ್ಲಿ ಕೂಡ ಕೊಡಿ. ಓಕೆನಾ? ಓಕೆನಾ? ಇದಿಷ್ಟು ಶೇಪ್ ಆಯಿತು. ಇದಾದ ನಂತರ ಈ ಪಾಯಿಂಟಿಗೆ ನೋಡಿ, ಬಟ್ಟೆ ಹೆಚ್ಚು ಕಡಿಮೆ ಇರೋದ್ರಿಂದ ಈ ಥರ ಅಂದ್ಕೊಂಡ್ರೆ ಕರೆಕ್ಟ್ ಪಾಯಿಂಟ್ ಸಿಗುತ್ತೆ. ಈ ಪಾಯಿಂಟ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅದಾದ ನಂತರ ನಾವಿಲ್ಲಿ ಕಮ್ಮರ್ದು ಇನ್ಕ್ಲೂಡಿಂಗ್ ಟಕ್ಸ್ ಪಾಯಿಂಟ್ ಹಿಡಿದಿದ್ವಲ್ಲ, ಇದಕ್ಕೊಂದು ಲೈನ್ ಹಾಕ್ಕೊಳ್ಳಿ. ಇದಾದ ನಂತರ ಈ ಪಾಯಿಂಟಿಂದ ನಾವು ಎಕ್ಸ್ಟರ್ನಲ್ ಮಾರ್ಜಿನ್ ಏನು ಕೊಟ್ಟಿದ್ದೀವಿ ಲೂಸಿಂಗು ಇದಕ್ಕೋಸ್ಕರ ಫೋಲ್ಡ್ ಮಾಡಲಿಕ್ಕೆ, ಅಲ್ಲಿಗೊಂದು ಲೈನ್ ಹಾಕಿ. ಇದಾದ ನಂತರ ನಮಗೆ ಇದು ಸಿಗ್ತಕ್ಕಂಥದ್ದು ಇಲ್ಲಿಗೆ ಪರ್ಫೆಕ್ಟಾಗಿ ರೌಂಡ್ ಶೇಪ್ ಅನ್ನೋದು ಇಲ್ಲಿ ಸಿಕ್ತು. ಇದಾದ ನಂತರ ನಾವು ಸ್ಟಿಚಿಂಗ್ನ ಎಲ್ಲಿಗೆ ಮಾಡ್ತೀವಿ ಅಂತಂದರೆ ಇಲ್ಲಿಂದ ಸೀದಾ ಈ ರೀತಿ ಬರುತ್ತೆ. ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟ್ ಆಫ್ ವ್ಯೂಗೆ ನಾವು ಈ ರೀತಿ ನಾವು ಸ್ಟಿಚಿಂಗನ್ನು ಕೊಡ್ತೀವಿ. ಇದು ಲೈನ್ ಯಾರೂ ಹಾಕಲ್ಲ ಸ್ನೇಹಿತರೆ, ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ನಾನು. ಇಲ್ಲಿಂದ ನಮಗೆ ಎಕ್ಯುರೇಟ್ ಸ್ಟಿಚಿಂಗ್ ಅನ್ನೋದು ಈ ರೀತಿ ಬೀಳ್ತಾ ಬರುತ್ತೆ. ಓಕೆನಾ? ಇದು ಸ್ಟಿಚಿಂಗ್ ಬೀಳುತ್ತೆ. ಸ್ಟಿಚಿಂಗ್ ಬಿದ್ದಾಗ ನಮಗೆ ಮಾಡ್ಕೊಂಡಾಗ ಸ್ಟ್ರೇಟ್ ಲೈನ್ ಅನ್ನೋದು ಬರುತ್ತೆ. ಇಲ್ಲಿ ನಮಗೆ ಸಿಗ್ತಕ್ಕಂಥದ್ದೇ ಹಿಪ್ಪಿನ ಲೂಸಿಂಗ್ ಮಾರ್ಜಿನ್ ಸ್ನೇಹಿತರೆ. ಓಕೆನಾ? ಇಲ್ಲಿ ನಮಗೆ ಹಿಪ್ನ ಲೂಸಿಂಗ್ ಮಾರ್ಜಿನ್ ಸಿಗುತ್ತೆ. ಇಲ್ಲಿಯವರೆಗೂ ಏನು ಸಿಕ್ಕಿರುತ್ತೆ ಇದು ನಮಗೆ ಎಕ್ಯುರೇಟ್ ಪಾಯಿಂಟ್, ನಾವು ಅಳತೆ ತೆಗೆದುಕೊಂಡಿರ್ತೀವಲ್ಲ ಆ ಪಾಯಿಂಟ್ ಆಗಿರುತ್ತೆ. ಹಿಪ್ಪದಾಯಿತು ಅಥವಾ ತಾಯ್ದಾಯಿತು ಇದ್ರದ್ದಾಯಿತು. ಆದರೆ ಹಿಪ್ಪು ಮತ್ತು ಬೆಲ್ಟು, ಸಾರಿ ತಾಯಿ ಮತ್ತು ಬೆಲ್ಟು ಇವೆರಡು ಸೆಂಟ್ರಲ್ಲಿ ಇರ್ತಕ್ಕಂಥ ಹಿಪ್ಪಿಗೆ ಲೂಸಿಂಗ್ ಮಾರ್ಜಿನ್ನ ನಾವು ತೆಗೆದುಕೊಂಡಿರೋದಿಲ್ಲ. ನಾವು ಬೆಲ್ಟ್ನ ಈ ರೀತಿ ಹಿಡ್ಕೊಂಡು ನಾವು ಚೆಕ್ ಮಾಡ್ಕೊಂಡಾಗ ಹಿಪ್ ಮಾರ್ಜಿನ್ ಸಿಕ್ಕಿರುತ್ತೆ, ಲೂಸಿಂಗ್ ಸಿಕ್ಕಿರಲ್ಲ. ಸೊ ಇದು ಬಂದು ಲೂಸಿಂಗ್ ಮಾರ್ಜಿನು, ಇದು ನಮ್ಗೆ ತಿಳಿದೇನೆ ನಾವು ಪ್ಯಾಂಟಲ್ಲಿ ಕೊಡ್ತಾ ಇರ್ತೀವಿ. ಓಕೆನಾ? ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳು. ಇದನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ.